Sir, H D Kumaraswamy ಅವರು prajwal revanna ನಲವತ್ತೆಂಟು ಗಂಟೆ ಒಳಗೆ ತಾತನ ಗೌರವ ಉಳಿಸೋ ನಿಟ್ಟಿನಲ್ಲಿ ಬರಬೇಕು ಅಂತ ಮನವಿ ಮಾಡಿದ್ರು. ತಾವೇನು ಹೇಳ್ತೀರಿ?
ನಾನು ನೋಡಪ್ಪ, ನಾನು ಯಾ ಯಾವುದೇ ನ್ಯಾಯಾಲಯದ ವಿಷಯ ನಾನು
ಅಲ್ಲಪ್ಪ, ಅವ್ರು ಹೇಳೋರೆ ಅಂದ್ಮೇಲೆ
ಇರ್ಲಿ ಸರ್,
ಇಲ್ಲಿ ಇಲ್ಲಿ
ಮುಗೀತಲ್ರಿ.
ಇರಿ ಸರ್.
ಪ್ರತಿಕ್ರಿಯೆ.
ಸರ್, ಪ್ರತಿಕ್ರಿಯೆ ನೀಡಲಿ, ಇರಿ. ಈಗ ಅವರು ಎಚ್ ಡಿ
ರೇ,
ಅವ್ರು ಕೋರ್ಟಲ್ಲಿ ಅವ್ರು
ಕುಮಾರಸ್ವಾಮಿ
ಕೋರ್ಟಲ್ಲಿ ಕೇಸ್ ಇರುವ ನಾನು ಕೋರ್ಟಲ್ಲಿ ಕೇಸಿದ್ದ ನಾನೆಲ್ಲ ಮಾಡೋಕ್ಕಾಗದೇನ್ರಿ?
ಮಾಡಕ್ ಮಾತಾಡಕ್ಕಾಗಲ್ಲ, ಮಾತಾಡ್ಬಾರ್ದು. ಕೋರ್ಟಲ್ಲಿದೆ ಮಾತಾಡ.
ಈಗ ಈ ಜಿಲ್ಲೆ ಪತ್ರಕರ್ತರು ಎಲ್ಲ ನಮಗೆ ಸಹಕಾರ ಮಾಡಿದ್ದೀರಿ ಅರುವತ್ತು ವರ್ಷದಿಂದ. ಆದರೆ ನಿಮಗೆ ಋಣಿ ಆಗಿರ್ತೀವಿ, ನಿಮ್ಮ ಜೊತೆ ಇರ್ತೀವಿ, ಕಾರ್ಯಕರ್ತರ ಜೊತೆಗೆ ಇರ್ತೀವಿ.
ಅಲ್ಲ ಸರ್, ಯಾಕೆ ಹೇಳ್ತಿದೀವಿ ಅಂದ್ರೆ ಈಗ ಕಾಂಗ್ರೆಸ್ ನಾಯಕರು ನಿಮ್ಮ
Thank you.
ಆಯಿತು ರೇ, ತಡೆ ಈಗ ಏ
ಮೇಲೆ ಹೇಳ್ತಾರೆ ಸರ್, ಕರ್ಸಿ ಕರ್ಸ್ಬೇಕು, ಈಗ ಕರ್ಸ್ಬೇಕು ಅಂತೇಳಿ. ಆ ಕಾರಣಕ್ಕೋಸ್ಕರ ಸರ್.
ಅವ್ರ ಮ್ಯಾಗ ಒಂದು ನಿಮಿಷ ತಡೀರಿ.
ರೇ ಅದನ್ನು ಏನಾರು ಇದ್ದರೆ.
ಏ, ಕಾಂಗ್ರೆಸ್ನವ್ರು ಹೇಳಿದವ್ರಲ್ಲ, ಸರ್ಕಾರ ಅವ್ರದ್ದೇ ಇದೆ, ಅವರೇ ಇದೆ, ಕರೆಸ್ಲಿ, ತಪ್ಪೇನಿಲ್ಲಪ್ಪ. ಸುಮ್ಮನೆ ಯಾಕೆ ಇದನ್ನ ಹೇಳ್ತಾರೆ? ಈಗ ಅವರು ಕೋರ್ಟಲ್ಲಿ ಇದ್ದಾಗ ಅವ್ರು ಮಾತಾಡೋಕ್ಕಾಗಲ್ಲ. ಈ not suppose to speak.